ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಕೃಷ್ಣಂ ವಂದೇ ಜಗದ್ಗುರುಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶೀಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಸಕಲ ಯತಿ ದಾಸವರೇಣ್ಯರನ್ನು ಶ್ರದ್ಧಾಭಕ್ತಿಗಳಿಂದ ಸ್ಮರಿಸುತ್ತಾ ನಮ್ಮ ಕುಲದೈವವಾದ ಶ್ರೀ ಲಕ್ಷ್ಮೀ ಬಂಡೇರಂಗನಾಥ ಸ್ವಾಮಿಯ ಪಾದಗಳಿಗೆ ಶ್ರದ್ಧಾಭಕ್ತಿಯಿಂದ ನಮಸ್ಕರಿಸ್ತಾ ಎಲ್ಲ ಕೇಳುಗ ಸಹೃದಯರಿಗೆ ವಂದಿಸಿ ಶ್ರೀ ಜಗನ್ನಾಥ ದಾಸಾರ್ಯರಿಂದ ರಚಿತವಾಗಿರುವಂತಹ ಕೃತಿ ಫಲವಿದು ಬಾಳ್ದುದಕ್ಕೆ ಈ ಕೃತಿಯ ನುಡಿಗಳ ಯಥಾಮತಿ ಅರ್ಥಚಿಂತನೆಯನ್ನು ಶ್ರೀ ಹರಿವಾಯು ಗುರುಗಳ ಅನುಗ್ರಹದಿಂದ ನೋಡ್ತಾ ಬಂದಿದ್ದೇವೆ. ಇಂದು 25ನೆಯ ನುಡಿಯ ಅರ್ಥಚಿಂತನೆಯನ್ನು ಯಥಾಮತಿ ನೋಡಿಕೊಂಡು ಬರೋಣ. ಈ ನುಡಿ ಈ ರೀತಿಯಾಗಿದೆ. ಪ್ರತಿ ದಿವಸ ಶ್ರುತಿ ಸ್ಮೃತಿಗಳಿಂದ ಸಂಸ್ತುತಿಸುತ್ತ ಲಕ್ಷ್ಮೀಪತಿ ಗುಣವಾ ಕೃತಿಪತಿ ಸೃಷ್ಟಿ ಸ್ಥಿತಿ ಲಯ ಕಾರಣ ಇತರ ಸರ್ವದೇವತೆಗಳಿಲ್ಲೆಂಬುದೇ ಫಲವಿದು ಬಾಳ್ದುದಕ್ಕೆ. ಸಿರಿ ನಿಲಯನ ಗುಣಗಳ ತಿಳಿದು ಭಜಿಸುವುದೇ ಫಲವಿದು ಬಾಳ್ದುದಕ್ಕೆ. ಈ ನುಡಿಯಲ್ಲಿ ಶ್ರೀ ಮಹಾಲಕ್ಷ್ಮೀಪತಿ ಶ್ರೀ ಹರಿಯ ಗುಣವನ್ನು ಪ್ರತಿದಿನ ಮಾಡಬೇಕು. ಯಾಕೆ ಮಾಡಬೇಕು ಅನ್ನೋದನ್ನು ಈ ಮೊದಲೇ ಹೇಳಿದ್ದಾರೆ. ಪ್ರತಿಯೊಂದು ವಸ್ತುವಿನಲ್ಲಿಯೂ ಜೀವಿಯಲ್ಲಿಯೂ ಭಗವಂತ ಇದ್ದಾರೆ. ಹಾಗೆಯೇ ವಿಭೂತಿ ರೂಪಗಳನ್ನು ಕೂಡ ಹೇಳ್ತಾ ಬಂದು ಇಲ್ಲಿ ಏನು ಹೇಳ್ತಾ ಇದ್ದಾರೆ, ಭಗವಂತನ ಶ್ರೀಹರಿಯ ಗುಣಗಳನ್ನು ಹೇಗೆ ಪ್ರತಿ ದಿವಸ ಮಾಡಬೇಕು, ಹೇಗೆ ಮಾಡಬೇಕು? ಶ್ರುತಿ ಸ್ಮೃತಿಗಳಿಂದ ಸಂಸ್ತುತಿಸಿ ಪರಮಾತ್ಮನ ಗುಣವನ್ನು ಸಂಸ್ತುತಿಸಬೇಕು. ಹೇಗೆ ಸಂಸ್ತುತಿ ಅಂದರೆ ತುಂಬ ಚಂದವಾಗಿ ಮಾಡಬೇಕು. ಕೃತಿಪತಿ ಸೃಷ್ಟಿ ಸ್ಥಿತಿ ಲಯ ಕಾರಣ, ಕೃತಿಪತಿಯಾಗಿರ್ತಕ್ಕಂತಹ ಶ್ರೀ ಪ್ರದ್ಯುಮ್ನ ರೂಪಿ ಪರಮಾತ್ಮನನ್ನು ಶ್ರುತಿ ಸ್ಮೃತಿಗಳಿಂದ, ವೇದಗಳಿಂದ ಹಾಗೂ ಈ ಶಾಸ್ತ್ರಗಳಿಂದ ಸಂಸ್ತುತಿಸಬೇಕು. ಹೇಗೆ ಚಂದವಾಗಿ ಸಂಸ್ತುತಿಸಬೇಕು, ಪ್ರಾರ್ಥಿಸಬೇಕು, ಸ್ತೋತ್ರ ಮಾಡಿಕೊಳ್ಳಬೇಕು ಅಂತ. ಹೇಗಂತ ಸೃಷ್ಟಿ ಸ್ಥಿತಿ ಈ ಲಯ ಕಾರಣಕ್ಕೆ ಅಂದರೆ ಈ ಅನಂತಾನಂತ ಬ್ರಹ್ಮಾಂಡದ ಸೃಷ್ಟಿಗೆ, ಹಾಗೆಯೇ ಈ ಪಾಲನೆಗೆ ನಿಯಮನವನ್ನು ಮಾಡ್ತಕ್ಕಂತಹ ಭಗವಂತನಿಗೆ ಹಾಗೂ ಲಯ ಕಾರಣನಾಗಿರ್ತಕ್ಕಂತಹ ಈ ಎಲ್ಲ ದೇವತೆಗಳ ಅಂತರ್ಗತನಾಗಿ ಇದ್ದು ಆಯಾ ಕೆಲಸವನ್ನು ಮಾಡ್ತಕ್ಕಂತಹ ಶ್ರೀಮನ್ನಾರಾಯಣನಿಗೆ, ಅದೇ ಕೃತಿಪತಿ ಶ್ರೀ ಪ್ರದ್ಯುಮ್ನ ರೂಪಿ ಪರಮಾತ್ಮನಿಗೆ ನಮಸ್ಕರಿಸಬೇಕು. ಸೃಷ್ಟಿ ಸ್ಥಿತಿ ಲಯ ಕಾರಣ ಇತರ ಸರ್ವ ದೇವತೆಗಳಿಗೆ ಇಲ್ಲ ಎಂಬುದೇ ಅನ್ನುವಂತಹ ಚಿಂತನೆಯನ್ನು ಮಾಡಬೇಕು. ಈ ಎಲ್ಲ ಕಾರ್ಯವನ್ನು ಸೃಷ್ಟಿ ಸ್ಥಿತಿ ಲಯ ಈ ಮೂರೂ ಕರ್ತವ್ಯವನ್ನು ಮಾಡ್ತಕ್ಕಂಥವರು ಕೃತಿಪತಿಯಾಗಿರ್ತಕ್ಕಂತಹ ಶ್ರೀ ಪ್ರದ್ಯುಮ್ನ ರೂಪಿ ಪರಮಾತ್ಮ. ಈ ಎಲ್ಲ ಗುಣಗಳು ಸರ್ವ ದೇವತೆಗಳಿಗೂ, ಉಳಿದ ಯಾವುದೇ ದೇವತೆಗಳಿಗೂ ಇಲ್ಲ ಈ ರೀತಿಯಾಗಿರುವಂತಹ ಗುಣ. ಶ್ರೀ ಹರಿ ಸರ್ವೋತ್ತಮರು, ಅವರೇ ಸರ್ವ ಸ್ಥಿತಿ ಲಯ ನಿಯಮನ ಎಲ್ಲವನ್ನ ಮಾಡ್ತಕ್ಕಂಥವರು ಎಂದು ಶ್ರೀಮನ್ನಾರಾಯಣನ ಚಿಂತನೆಯನ್ನು, ಆ ಮಂಗಳ ರೂಪಿಯಾಗಿರುವಂತಹ ಆ ಶ್ರೀಮನ್ನಾರಾಯಣನ ಮಂಗಳ ಗುಣಗಳನ್ನು ತಿಳಿದು ಚಿಂತನೆ ಮಾಡುವುದೇ ಫಲ ಇದು ಬಾಳ್ದುದಕ್ಕೆ ಅಂತ ಇಲ್ಲಿ ದಾಸಾರ್ಯರು ತಿಳಿಸ್ತಾ ಇದ್ದಾರೆ. ಈ ಒಂದು ನುಡಿಯ ವಿಶೇಷ ಅರ್ಥವನ್ನು ಯಥಾಮತಿಯಾಗಿ ನೋಡ್ತಾ ಬರೋಣ. ಪ್ರತಿ ದಿವಸ ಅಂದರೆ ದಿನ ದಿನದಲ್ಲಿ ಶ್ರುತಿ ಸ್ಮೃತಿಗಳಿಂದ, ಈ ವೇದಗಳಿಂದ ಹಾಗೂ ಶಾಸ್ತ್ರಗಳಿಂದ, ವೇದ ಪುರಾಣಾದಿ ಗ್ರಂಥಗಳಿಂದ ನಾವು ತಿಳಿಯಬೇಕು ಅಂತ ಇಲ್ಲಿ ದಾಸಾರ್ಯರು ಹೇಳ್ತಾ ಇದ್ದಾರೆ. ಹಾಗೆ ಪ್ರತಿ ದಿವಸ ಅಂತ ಯಾಕೆ ಹೇಳ್ತಾ ಇದ್ದಾರೆ ಇಲ್ಲಿ ಅನ್ನೋದನ್ನು ನೋಡೋಣ. ಈಗ ಶ್ರವಣಾದಿಗಳು ಕಾಲಕ್ಕೆ ಸೀಮಿತವಾಗಿರ್ತಕ್ಕಂಥವುಗಳು ಅಂತ ವಾಡಿಕೆ ಇದೆ. ಯಾಕೆ ಅಂದರೆ ಏಕಾದಶಿ ಪರ್ವಕಾಲದಲ್ಲಿ ಪುರಾಣ ಪ್ರವಚನವನ್ನು ಕೇಳಬೇಕು, ತದನಂತರದಲ್ಲಿ 7 ದಿವಸ ಭಾಗವತ ಶ್ರವಣ ಮಾಡಬೇಕು. ಹಾಗೆ ಈ ರೀತಿಯಾಗಿ ಕೆಲವೊಂದು ಕಾಲಕ್ಕೆ ಸೀಮಿತವಾಗಿರ್ತಕ್ಕಂತಹ ಶ್ರವಣ ಮನನಾದಿಗಳು ಈ ರೀತಿಯಾಗಿ ಇರ್ತದೆ ಅಲ್ವಾ? ಆದರೆ ಹೀಗೆ ಮಾಡದೇನೆ ಶ್ರೀ ಹರಿಕಥಾ ಶ್ರವಣವನ್ನು ದಿನ ದಿನ ಮಾಡಬೇಕು, ದಿನಂಪ್ರತಿ ಮಾಡಬೇಕು. ಅದಕ್ಕಲ್ವಾ ಭುವನ ಪಾವನ ನೆನಿಪಲ ಕುಮೀಧವನ ಮಂಗಳ ಕಥೆಯ ಪರಮೋತ್ಸವದಿ ಕಿವಿಗೊಟ್ಟಾಲಿಪುದು ಭೂಸುರರು ದಿನ ದಿನದೀ. ಅಲ್ಲಿ ಹೇಳಿದ್ದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ ದಾಸಾರ್ಯರು. ಅದು ಅತ್ಯಂತ ಸರಳವಾಗಿ ಹೇಳ್ತಾ ಇದ್ದಾರೆ. ದಿನ ದಿನದಿ ಮಾಡಬೇಕು. ಭುವನ ಪಾವನ ನೆನಪ, ಇಲ್ಲಿ ಲಕ್ಷ್ಮೀಪತಿ ಗುಣವ, ಮಾಧವನ ಗುಣವ, ಪ್ರತಿಯೊಂದರಲ್ಲಿ ಎಲ್ಲ ದಾಸಾರ್ಯರು ಇದೇ ರೀತಿಯಾಗಿ ಉಲ್ಲೇಖ ಮಾಡ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಶ್ರೀ ಜಗನ್ನಾಥ ದಾಸಾರ್ಯರು ಅಲ್ಲಿ ಹರಿಕಥಾಮೃತ ಸಾರದಲ್ಲಿ ಹೇಳಿರುವಂತೆ ಆಯಾ ಪದಗಳನ್ನೇ ಭಟ್ಟಿ ಇಳಿಸಿದಂತೆ ಇಲ್ಲೂ ಕೂಡ ಹೇಳ್ತಾ ಇದ್ದಾರೆ. ಹಾಗಾಗಿ ಕೆಲವೊಂದು ಬಾರಿ ಈ ಶ್ರವಣ ಅಂತ ಹೇಳಿದಾಗ ಯಾರಿಂದ ಕೇಳಬೇಕು ಅಂದರೆ ಪಂಡಿತೋತ್ತಮರಿಂದ ಕೇಳಬೇಕು ಅಂತಕ್ಕಂತಹ ಮಾತು ಇದೆ. ಬುಧರಿಂದ ಕೇಳಬೇಕು, ಜ್ಞಾನಿಗಳಿಂದ ಭಗವಂತನ ಅನಂತಾನಂತ ಗುಣಗಳ ಕಲ್ಪನೆ ನಮಗೆ ಬರಬೇಕು. ಕೆಲವೊಂದು ಬಾರಿ ಈ ವಿಷಯಗಳನ್ನು ತಪ್ಪು ತಿಳಿದು ಬಿಡ್ತೇವೆ. ಅಲ್ಲಿ ಏನು ಬರೆದಿರ್ತಾರೋ ಅಥವಾ ಏನು ಆ ಸಾಲಿನಲ್ಲಿ ಆ ಒಂದು ಕಂಟೆಂಟ್ ಅಂತೇನು ಹೇಳ್ತೀವಿ, ಆ ವಿಷಯ ಏನಿರುತ್ತೋ ಅದನ್ನು ಸರಿಯಾಗಿ ಗ್ರಹಿಸದೆ ತಪ್ಪಾಗಿ ಗ್ರಹಿಸುವಂತಹ ಅನೇಕ ಉದಾಹರಣೆಗಳು ಇವೆ. ಅಥವಾ ಈ ಜ್ಞಾನಿಗಳಿಂದ ತಿಳಿಯದೇನೆ ಬೇರೆ ತಪ್ಪೇ ತಿಳಿತಕ್ಕಂತಹ ಅನೇಕ ಅವಕಾಶಗಳು ಕೂಡ ಇವೆ. ಹಾಗಾಗಿ ಇಲ್ಲಿ ಯಾರಿಂದ ತಿಳಿಯಬೇಕು ಅನ್ನೋದು ಕೂಡ ಅಷ್ಟೇ ಮುಖ್ಯವಾಗಿರ್ತಕ್ಕಂತಹದ್ದು. ಎಲ್ಲಿಂದ ತಿಳಿಯಬೇಕು? ಅದಕ್ಕೆ ದಾಸಾರ್ಯರು ಹೇಳ್ತಾ ಇದ್ದಾರೆ, ಪ್ರತಿ ದಿವಸ ಕೇಳಬೇಕು. ಯಾರಿಂದ, ಎಲ್ಲಿಂದ ಕೇಳಬೇಕು? ಶ್ರುತಿ ಸ್ಮೃತಿಗಳಿಂದ ಅಂತ. ಶ್ರುತಿಗಳು ಅಂದರೆ ವೇದಗಳು. ವೇದಗಳು ಅಪೌರುಷೇಯವಾಗಿರ್ತಕ್ಕಂಥವುಗಳು. ಇನ್ನು ಸ್ಮೃತಿ ಪುರಾಣಾದಿ ಗ್ರಂಥಗಳಿಂದ ಈ ಭಗವಂತನ ಅನಂತಾನಂತ ಗುಣಗಳ ಕಲ್ಪನೆಯನ್ನು ನಾವು ಮಾಡಿಕೊಳ್ಬೇಕು. ಈ ರೀತಿಯಾಗಿದ್ದಾರೆ ಭಗವಂತ ಅನ್ನುವಂತಹ ಚಿಂತನೆ ನಮಗೆ ಬೇಕು. ಯಾರೋ ಹೇಳಿದ್ದಾರೆ ಅಥವಾ ಶ್ರೀಮದ್ ಆಚಾರ್ಯರ ಸಿದ್ಧಾಂತವನ್ನು ಬಿಟ್ಟು ಬರೆದಿರ್ತಕ್ಕಂತಹ ಅನೇಕ ರಚನಾಕಾರರು ಕೂಡ ಇದ್ದಾರೆ, ಆ ಅನ್ಯ ಶಾಸ್ತ್ರಗಳು ಕೂಡ ಇವೆ. ಆದರೆ ಅವುಗಳನ್ನು ಪ್ರತಿ ದಿವಸ ಕೇಳದೇನೆ ಶ್ರುತಿ ಸ್ಮೃತಿಗಳಲ್ಲಿ ಉಲ್ಲೇಖ ಮಾಡಿರ್ತಕ್ಕಂಥವುಗಳನ್ನೇ ಉಲ್ಲೇಖ ಮಾಡಿರುವಂತಹ ಭಗವಂತನ ಗುಣ ಚಿಂತನೆಯನ್ನೇ ಮಾಡಬೇಕು. ಶ್ರೀಮದ್ ಆಚಾರ್ಯರು ವಿಷ್ಣು ತತ್ವ ನಿರ್ಣಯದಲ್ಲಿ ಹೇಳ್ತಾರೆ, ಭಗವಂತನನ್ನು ತಿಳಿಯಬೇಕು ಅಂದರೆ ನಮಗೆ ಮುಖ್ಯವಾಗಿ ಶ್ರುತಿ ಮತ್ತು ಸ್ಮೃತಿಗಳಿಂದಲೇ ಸಾಧ್ಯ. ಅವು ಋಗ್ವೇದ ಆಗಿರಬಹುದು, ಮಹಾಭಾರತ, ಪಂಚತಂತ್ರ, ತದನಂತರದಲ್ಲಿ ಮೂಲ ರಾಮಾಯಣ, ಹೀಗೆ ಇವುಗಳ ಭಾಗವತ, ಇವುಗಳನ್ನು ಬಿಟ್ಟು ನಾವು ಬೇರೆ ಎಲ್ಲೂ ಯಾವ ಗ್ರಂಥಗಳನ್ನು ಕೂಡ ನೋಡಿದರೆ ಭಗವಂತನ ವರ್ಣನೆ ಇಷ್ಟು ಚಂದವಾಗಿ ಮಾಡಲಿಕ್ಕೆ ಸಿಕ್ಕಲ್ಲ, ನೋಡೋಕ್ಕೆ ಸಿಕ್ಕಲ್ಲ ಅಂತ. ಯಾಕೆ ಅಂದರೆ ಅಲ್ಲಿ ಶ್ರುತಿಗಳಿಂದ ಮತ್ತು ಸ್ಮೃತಿಗಳಿಂದ ಭಗವಂತನ ಗುಣಗಳನ್ನು ತಿಳಿಯಬೇಕು, ತಿಳಿಲೇಬೇಕು. ಅವೇ ಸರಿಯಾಗಿ ಹೇಳ್ತಕ್ಕಂತಹ ಉತ್ತಮವಾದ ಶಾಸ್ತ್ರಗಳು ಅಂತಕ್ಕಂತಹ ನಿಟ್ಟಿನಲ್ಲಿ. ಯಾಕೆ ಅಂದರೆ ಅವು ಶ್ರೀಮದ್ ಆಚಾರ್ಯರ ಸಿದ್ಧಾಂತವನ್ನು ಒಪ್ಪಿ ಈ ಯಾವೇ ಉಳಿದ ಗ್ರಂಥಗಳು ಯಾವೇ ಆಗಿರಲಿ, ಅವು ಶ್ರೀಮದಾಚಾರ್ಯರ ಸಿದ್ಧಾಂತವನ್ನು ಒಪ್ಪಿ ಅವುಗಳನ್ನು ಅನುಸರಿಸ್ತಕ್ಕಂಥವರು ಬರೆದಿರುವಂತಹ ಗ್ರಂಥಗಳು ಅದರೊಟ್ಟಿಗೆ ಹೀಗೆ ಹೇಳಿದ್ನಲ್ಲ, ಋಗ್ವೇದ, ಮಹಾಭಾರತ, ಪಂಚರಾತ್ರ, ಹೀಗೆ ಮೂಲ ರಾಮಾಯಣ, ಇವುಗಳನ್ನು ಅಥವಾ ಇವುಗಳಲ್ಲಿ ಉಲ್ಲೇಖಿಸಿರ್ತಕ್ಕಂತಹ ಭಗವಂತನ ಗುಣಗಳನ್ನು ನಾವು ತಿಳಿಯಬೇಕು ಅಂತಕ್ಕಂಥ. ಈಗ ಉದಾಹರಣೆ, ಈ ಮೂಲಕವಾಗಿಯೇ ಸ್ತೋತ್ರ ಮಾಡಬೇಕು ಭಗವಂತನನ್ನು ಅಂತಕ್ಕಂಥದ್ದಿದೆ. ಅದರೊಟ್ಟಿಗೆ ನಾನು ಮಾಡಿದೆ ಅಥವಾ ನಾನೊಬ್ಬನೇ ಅಧ್ಯಯನ ಮಾಡಿಕೊಂಡು ಇದೆಲ್ಲವನ್ನು ಅರ್ಥ ಮಾಡಿಕೊಂಡೆ ಅಥವಾ ನನಗಿದೆಲ್ಲವೂ ಗೊತ್ತು ಅಂತಕ್ಕಂತಹ ಮನೋಭಾವದಿಂದ ಮಾಡಿದರೆ ಅಲ್ಲಿ ಭಗವಂತನ ಇರುವಿನ ಅರಿವು ಸಂಪೂರ್ಣವಾಗಿ ನಮಗೆ ತಿಳಿಯೋಲ್ಲ. ಅದಕ್ಕಾಗಿ ಶ್ರೀ ದಾಸಾರ್ಯರು ಹೇಳಿದಂತೆ ಗುರುಗಳ ಕರುಣದಿಂದ ಆಪನಿತು ಪೇಳುವೆ. ಅಲ್ಲಿ ಆಪನಿತು ಏನೋ ಇಷ್ಟು ಸ್ವಲ್ಪ ಹೇಳ್ತಾ ಇದ್ದೇನೆ, ಅದು ಹೇಗೆ ಗುರುಗಳ ಕಾರುಣ್ಯದಿಂದ ಹೇಳ್ತಾ ಇದ್ದೇನೆ ಅಂತಕ್ಕಂಥ ಮಾತನ್ನು ದಾಸಾರ್ಯರು ಅಲ್ಲಿ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಇಲ್ಲಿ ಗುರುಗಳ ಮಹತ್ವವೂ ಕೂಡ ಅಷ್ಟೇ ಉಲ್ಲೇಖಿತವಾಗ್ತದೆ. ಅದರೊಟ್ಟಿಗೆ ಈಶಾ ಮತ್ತು ದಾಸಭಾವ ಇರಬೇಕು, ಅದನ್ನು ಭಕ್ತಿಪೂರ್ವಕವಾಗಿ ಹೇಳಬೇಕು. ಶ್ರುತಿ ಸ್ಮೃತಿಗಳಲ್ಲಿ ಇರ್ತಕ್ಕಂತಹ ವಿಚಾರವನ್ನು ಭಕ್ತಿಪೂರ್ವಕವಾಗಿ ಹೇಳಬೇಕು, ಅಂದರೆ ಅನುಸಂಧಾನಪೂರ್ವಕವಾಗಿ ಹೇಳಬೇಕು. ಅದರೊಟ್ಟಿಗೆ ಅದರನ್ನು ಮಹತ್ವ ತಿಳಿದು ಹೇಳಬೇಕು. ಅದಕ್ಕೆ ಇಲ್ಲಿ ದಾಸಾರ್ಯರು ಈ ಫಲವಿದು ಬಾಳ್ದುದಿಕ್ಕಿಯಲ್ಲಿ ಮೊದಲನೆಯದಾಗಿ ಹೇಳ್ತಾ ಇದ್ದಾರೆ, ಸಿರಿ ನಿಲಯನ ಗುಣಗಳ ತಿಳಿದು ಭಜಿಸುವುದೇ ಅಂತ. ಆ ಮಹತ್ವವನ್ನು ತಿಳಿಯಬೇಕು, ತಿಳಿದು ಹೇಳಬೇಕು, ಅತ್ಯಂತ ಭಾವುಕರಾಗಿ ಹೇಳಬೇಕು, ನಿತ್ಯದಲ್ಲಿ ಹೇಳಬೇಕು ಅಂತ ಅನ್ನೋದಕ್ಕಾಗಿ ಪ್ರತಿ ದಿವಸ ಶ್ರುತಿ ಸ್ಮೃತಿಗಳಿಂದ ಸಂಸ್ತುತಿಸಬೇಕು ಅಂತ ಹೇಳಿದ್ರು ಇಲ್ಲಿ. ಇನ್ನು ಯಾವುದೇ ವಿಷಯವನ್ನು ತಿಳಿದು ಹೇಳಬೇಕು ಅನ್ನೋದಾದರೆ, ಯಾವುದೇ ಒಂದು ವಿಚಾರವನ್ನು ತಿಳಿಬೇಕು ಅಂದರೆ ಅದಕ್ಕೆ ಮೂರು ಪ್ರಮಾಣಗಳು ಇದೆ. ಏನು ಮೂರು ಪ್ರಮಾಣಗಳು? ಒಂದು ಪ್ರತ್ಯಕ್ಷ, ಅನುಮಾನ, ಆಗಮ ಅಂತ. ಈ ಪ್ರತ್ಯಕ್ಷ ಅಂದರೆ ಇಂದ್ರಿಯ ಮುಖಾಂತರವಾಗಿ ನಮಗೆ ಅದು ಗೋಚರ ಆಗಬೇಕು. ಅನುಮಾನ ಇಲ್ಲ ಅಂದರೆ ತರ್ಕಬದ್ಧವಾಗಿ ಆದರೂ ನಾವು ಅದರ ಬಗ್ಗೆ ಒಂದು ವಿಚಾರದ ಬಗ್ಗೆ ಚಿಂತನೆ ಮಾಡಬೇಕು. ಅಂದರೆ ಲಾಜಿಕಲಿ ಅಂತೇನು ಹೇಳ್ತೇವೆ, ತರ್ಕಬದ್ಧವಾಗಿ ಆದರೂ ಆ ಒಂದು ವಿಷಯದ ಬಗ್ಗೆ ತಿಳುವಳಿಕೆ ಬರಬೇಕು. ಅಥವಾ ಆಗಮಗಳಿಂದ ತಿಳಿಯಬೇಕು, ಈ ವೇದಗಳಿಂದ ತಿಳಿಯಬೇಕು ಅಂತಕ್ಕಂಥದ್ದು. ಭಗವಂತ ಆ ಜ್ಞಾನರೂಪಿಯಾಗಿರುವಂತಹ ಭಗವಂತನನ್ನು ನಾವು ಜ್ಞಾನ ಮುಖೇನ ತಿಳಿಯಬೇಕು, ಭಗವಂತ ಜ್ಞೇಯ ಜ್ಞಾನದ ಮುಖಾಂತರವಾಗಿ ತಿಳಿದುಕೊಳ್ಬೇಕು ಅಂತಕ್ಕಂಥದ್ದರಿಂದಲೇ ಇಲ್ಲಿ ಶ್ರುತಿ ಮತ್ತು ಸ್ಮೃತಿಗಳಿಂದ ತಿಳಿಯಬೇಕು ಭಗವಂತನನ್ನ ಅಂತಕ್ಕಂತಹ ಮಾತನ್ನ ಇಲ್ಲಿ ದಾಸಾರ್ಯರು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಅದರೊಟ್ಟಿಗೆ ಸಂಸ್ತುತಿಸುವ, ಸಂಸ್ತುತಿಸುತ್ತಾ ಅಂದರೆ ಏನು? ಸ್ತುತಿ ಮಾಡ್ತಾ ಅಂತ ಹೇಳ್ಬೋದಾಗಿತ್ತು. ಸಂಸ್ತುತಿಸುವ ಅಂತ ಯಾಕೆ ಹೇಳ್ತಾ ಇದ್ದಾರೆ ಇಲ್ಲಿ ದಾಸಾರ್ಯರು ಅಂದರೆ, ಇಲ್ಲಿ ಸಮ್ಯಕ್ ಅಂತ ಯಾಕೆ, ತುಂಬ ಚೆನ್ನಾಗಿ ಅಂತ. ಈಗ ಇನ್ಯಾರನ್ನೋ ಮಾನವರನ್ನ, ಇನ್ಯಾರನ್ನೋ ಹೀನ ಮಾನವರನ್ನ ಅಥವಾ ಕ್ಷುಲ್ಲಕವಾಗಿರ್ತಕ್ಕಂಥ ವ್ಯಕ್ತಿಗಳನ್ನ ನಾವು ಹೊಗಳ್ತಾ ಇರ್ತೇವೆ. ಯಾಕೆ? ನಮಗೆ ಈ ಒಂದು ಕೆಲಸ ಆಗಬೇಕಾಗಿರತ್ತೆ, ಅದಕ್ಕಾಗಿ ಅವರಲ್ಲಿ ಇಲ್ಲದೇ ಇರ್ತಕ್ಕಂತಹ ಗುಣಗಳನ್ನು ಹೇಳ್ತಾ ಚೆನ್ನಾಗಿ ಹೊಗಳ್ತಾ ಇರ್ತೇವೆ. ಯಾಕೆಂದರೆ ನಮಗೆ ಆ ಕೆಲಸ ಆಗಬೇಕಾಗಿದೆ, ಈ ಲೌಕಿಕದ ಒಂದು ಕಾರ್ಯ ಆಗಬೇಕಾಗಿದೆ. ಹಾಗೆ ಮಾಡಬೇಡಿ. ಯಾರನ್ನ ಸಂಸ್ತುತಿಸಬೇಕು? ಇಲ್ಲಿ ಲಕ್ಷ್ಮೀಪತಿ ಗುಣವನ್ನು ಸ್ತುತಿ ಮಾಡಬೇಕು, ಸಂಸ್ತುತಿ ಮಾಡಬೇಕು. ಬರೀ ಸ್ತುತಿ ಮಾಡಬೇಕು ಅಂತ ಹೇಳಲಿಲ್ಲ, ಸಂಸ್ತುತಿಸಬೇಕು. ಹೇಗೆ? ಲಕ್ಷ್ಮೀಪತಿಯ ಗುಣವನ್ನು ತುಂಬ ಚಂದವಾಗಿ ಸ್ತುತಿ ಮಾಡಬೇಕು. ಅದಕ್ಕೆ ಈಗ ಮತ್ತೊಮ್ಮೆ ಭುವನ ಪಾವನ ನೆನಿಪಲಕುಮೀ ಧವನ ಮಂಗಳ ಕಥೆಯ ಪರಮೋತ್ಸವದಿ ಕಿವಿಗೊಟ್ಟಾಲಿ ಪುದುಬೂ ಸುರರು ದಿನ ದಿನದಿ. ಅಲ್ಲಿ ಕೇಳಿ ಅಂತ ಹೇಳ್ತಾ ಇದ್ದಾರೆ. ಹೇಗೆ? ಪರಮೋತ್ಸವದಿ ಕೇಳಬೇಕು ಅಂತ. ಇಲ್ಲಿ ಹೇಳುವುದಾದರೆ ಅತ್ಯಂತ ಉತ್ಸಾಹದಿಂದ ತುಂಬ ಚಂದವಾಗಿ ಸಂಸ್ತುತಿ ಮಾಡಬೇಕು, ಅದು ಸ್ತುತಿ ಮಾಡಬೇಕು, ಸ್ತೋತ್ರ ಮಾಡಬೇಕು ಅಂತಕ್ಕಂಥದ್ದನ್ನು ಚೆನ್ನಾಗಿ ಸ್ತೋತ್ರ ಮಾಡು, ಶ್ರೀಹರಿಯನ್ನು ಸ್ತೋತ್ರ ಮಾಡು. ಏನಕ್ಕೆ? ಕೇವಲ ಮೋಕ್ಷವನ್ನು ಬಯಸಿ ಸ್ತುತಿ ಮಾಡು ಅಂತಕ್ಕಂತಹದ್ದು. ಈ ಮೋಕ್ಷವನ್ನೇ ಬಯಸಿ ಸ್ತುತಿ. ಪ್ರತಿಯೊಂದು ಕೆಲಸಕ್ಕೂ ಕೂಡ ಅದರದ್ದೇ ಆಗಿರ್ತಕ್ಕಂತಹ ತನ್ನದೇ ಆದ ರೀತಿ ನೀತಿಗಳಿರ್ತವೆ ಅಲ್ವಾ? ರೀತಿ ಅಥವಾ ವಿಧಾನ ಅಂತ ಏನು ಹೇಳ್ತೇವೆ. ಈಗ ಭಗವಂತನನ್ನು ಸ್ತುತಿ ಮಾಡೋಕ್ಕೂ ಕೂಡ ಒಂದು ವಿಧಾನ ಇದೆ. ಅದು ಹೇಗೆ ಅಂದರೆ, ಈಗಾಗಲೇ ನೋಡಿರುವಾಗ ಅನುಸಂಧಾನಪೂರ್ವಕವಾಗಿ ಅಲ್ಲಿರುವ ಮಹತ್ವವನ್ನು ತಿಳಿದು ಭಾವುಕರಾಗಿ ಭಕ್ತಿ ಪುರಸ್ಸರವಾಗಿ ಈ ರೀತಿಯಾಗಿ ಹೇಳಬೇಕು. ಇಲ್ಲದಿದ್ದರೆ ಅದು ಸ್ತೋತ್ರವೇ ಅಲ್ಲ ಅಂತ ಅನ್ಸ್ಕೊಳ್ಳತ್ತೆ. ಯಾಕೆ ಅಂದರೆ ಭಗವಂತನ ಕಾರುಣ್ಯವೇ ಅಷ್ಟು ದೊಡ್ಡದಾಗಿದೆ. ಎಷ್ಟು ನಾವು ಮಾಡ್ತಕ್ಕಂತಹ ನಮ್ಮ ತಿಳುವಳಿಕೆಗೆ ತಕ್ಕಂತೆ ನಾವು ಯಥಾಮತಿಯಾಗಿ ಮಾಡ್ತಕ್ಕಂತಹ ಸಂಸ್ತುತಿ ಕೂಡ ಕಡಿಮೆ ಅಂತ ಅನಿಸುತ್ತೆ. ನಾವು ಎಷ್ಟು ಚಂದವಾಗಿ ಮಾಡ್ತಾ ಇದ್ದೇವೆ ಅಂದುಕೊಂಡರೂ ಕೂಡ ಭಗವಂತನ ಸ್ತುತಿ ಅತ್ಯಂತ ಕಡಿಮೆ ಆಗತ್ತೆ. ಎಲ್ಲ ಕಾರ್ಯದಲ್ಲಿಯೂ ಕೂಡ ಭಗವಂತ ನಮ್ಮಲ್ಲಿ ಇದ್ದು ಆ ಕಾರ್ಯವನ್ನು ಮಾಡಿಸ್ತಾ ಇದ್ದಾರೆ. ಹಾಗಾಗಿ ಭಗವಂತನ ಉಪಕಾರ ಅತೀ ದೊಡ್ಡದು. ಅದು ಯಾವ ರೀತಿಯಾಗಿದೆ ಭಗವಂತನ ಕಾರುಣ್ಯ ಅಂತ ನೋಡೋದಾದರೆ, ಅದು ಯಾವಾಗಲೂ ಅಮೋಘವಾಗಿರ್ತಕ್ಕಂತಹದ್ದು, ಅನನ್ಯವಾಗಿರ್ತಕ್ಕಂತಹದ್ದು, ಅಸದೃಶ್ಯವಾಗಿರ್ತಕ್ಕಂತಹದ್ದು. ಅವನಂಥ ಉಪಕಾರಿ ಜೀವಿಗಳಿಗೆ ಮಾಡ್ತಾ ಇದ್ದಾರಲ್ಲ, ಅಂತಹ ಉಪಕಾರಿಗಳು ಎಲ್ಲೂ ಸಿಕ್ಕೋಲ್ಲ, ಅನಿಮಿತ್ತ ಬಂದು ಅಂತ. ಹೀಗೆ ಭಕ್ತಿ ಪುರಸ್ಕರವಾಗಿ ಎಲ್ಲವನ್ನ ಹೇಳಲೇಬೇಕು. ಈ ರೀತಿಯಾಗಿ ಸ್ತುತಿ ಮಾಡಿದಾಗ ಭಕ್ತಿ ಇಲ್ಲ ಅಂದರೆ ಅದು ಕೂಡ ಆಗೋಲ್ಲ. ಶ್ರುತಿ ಸ್ಮೃತಿಗಳು ಇದ್ದಾವೆ, ಭಗವಂತನ ಗುಣಗಳನ್ನು ತಿಳ್ಕೊಂಡು ಹೇಳ್ತಾ ಇದ್ದೇವೆ ಅಂದರೆ ಅದರಲ್ಲಿ ಭಕ್ತಿ ಇರದೇ ಇದ್ದರೆ ಆ ಸ್ತುತಿ ಸ್ತೋತ್ರ ಅಂತ ಅನ್ಸ್ಕೊಳ್ಳಲ್ಲ, ಅದು ಸಂಸ್ತುತಿ ಅಂತ ಅನ್ಸ್ಕೊಳ್ಳಲ್ಲ. ಈಗ ಉದಾಹರಣೆ ನೋಡೋದಾದರೆ ಹಾಡು ಹಾಡ್ತಿದ್ದಾರೆ ಅಂದ್ಕೊಳ್ಳೋಣ. ಹಾಡುವಾಗ ರಾಗ ತಾಳ ಎಲ್ಲವೂ ಇದ್ದು ಭಕ್ತಿಯೇ ಇರದಿದ್ದರೆ ಹೇಗಾಗತ್ತೆ? ಭಕ್ತಿ ಪುರಸ್ಕರವಾಗಿ ಅಭಾವುಕತೆಯಿಂದ ಹಾಡಿದಾಗ ಅದು ಎಲ್ಲರ ಮನವನ್ನು ಗೆಲ್ಲತ್ತೆ. ಹಾಗೆಯೇ ಇಲ್ಲೂ ಕೂಡ ಭಗವಂತನ ಸ್ತುತಿಯನ್ನು ಹೇಗೆ ಮಾಡಬೇಕು? ಶ್ರುತಿ ಸ್ಮೃತಿಗಳಿಂದ ಸಂಸ್ತುತಿ ಮಾಡಬೇಕು. ಅತ್ಯಂತ ಚೆನ್ನಾಗಿ ಭಾವುಕರಾಗಿ ಭಕ್ತಿ ಪುರಸ್ಸರವಾಗಿ ಭಗವಂತನ ಚಿಂತನೆ ಮಾಡಬೇಕು ಅಂತ. ಇನ್ನು ಯಾರ ಚಿಂತನೆ ಅನ್ನೋದನ್ನು ನಾಳೆ ದಿನ ನೋಡ್ಕೊಂಡು ಬರೋಣ. ಲಕ್ಷ್ಮೀಪತಿ ಗುಣವ, ಯಾಕೆ ಇಲ್ಲಿ ಲಕ್ಷ್ಮೀಪತಿ ಗುಣವನ್ನು ಅಂತ ಹೇಳ್ತಾ ಇದ್ದಾರೆ ದಾಸಾರ್ಯರು ಅನ್ನುವಂಥದ್ದನ್ನು ನಾಳೆ ಯಥಾಮತಿಯಾಗಿ ನೋಡ್ಕೊಂಡು ಬರೋಣ. ಇಂದಿನ ಈ ಚಿಂತನೆಯನ್ನು ಶ್ರೀ ದಾಸಾರ್ಯರ ಅಂತರ್ಯಾಮಿಯಾಗಿ ಶ್ರೀಹರಿಯಲ್ಲಿ ಸಮರ್ಪಣೆಯನ್ನು ಮಾಡ್ತಾ, ಪತಿ ಅಂತರ್ಗತ, ಸಮಸ್ತ ಗುರು ಅಂತರ್ಗತ, ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀ ಕೃಷ್ಣಾರ್ಪಣಮಸ್ತು. ನಂದೇನದೋ ಸ್ವಾಮಿ, ಸಕಲವೂ ನಿಮ್ಮದೇ, ನಾಹಂ ಕರ್ತ ಹರಿಕರ್ತ. ಹರೇ ಶ್ರೀನಿವಾಸ. ನಾಳೆ ಮತ್ತೆ ಭೇಟಿ ಆಗ್ತೇನೆ.